नस मेरी खोले, हाय कुछ करिए, कुछ करिए, कुछ करिए, बस बस बड़ा बोले, करिए।
ಹಾಗೆ ಆಗಮಿಸ್ಬೇಕು ಹರಿಯಾಣನವರು.
ओ कोई तो चल जिद पड़िए, तू बेतरिए या मरिए, हाय कोई तो चल जिद पड़िए, तू बेतरिए या मरिए।
ಯುವ ವರ್ಗದವರು ಹರಿಯಾಣನವರು ಆಗಮಿಸ್ಬೇಕು. ಪೈಪ್ ಅಲ್ಲೇ ಇಡಬೇಕು.
Nowhere to run, nowhere to hide. This is the power do or die.
ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ.
Nowhere to run, nowhere to hide.
S, ಎಲ್ಲ ತಂಡದ ಆಟಗಾರರು ಚಪ್ಪಾಳೆ ಹೊಡಿಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
This is the power do or die.
ಅದೇ ರೀತಿ man of the series K C C
कूचों में, गलियों में, राशन की भरियों में, बैलों में, बीजों में, ईदों में, बीजों में, रेतों के दानों में, फिल्मों के गानों में, सड़कों के गड्ढों में, बातों के अड्डों में, गाना आज भर ले, दस बारह बार कर ले, रहना न यार पीछे, कितना भी कोई खींचे, टस है ना बस है जी, जिद है तो जिद है जी, किसना यूं मिली, किसना यूं मिली, किसना।
ಸರ್, ನಮ್ಮ ಟಿ ಬೇಗೂರು ಪಂ ಗ್ರಾಮ ಪಂಚಾಯತಿಯಿಂದ ಕ್ರಿಕೆಟ್ ಲೀಗಲ್ ನಡೆಸಿದರು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ. ಅಚ್ಚುಕಟ್ಟಾಗಿ ಒಂದು ನಾಲ್ಕು ದಿವಸ ನಡೆದು, ಒಂದು ದಿನ ಮಳೆ ಬಂದ ಕಾರಣ ಇನ್ನೊಂದು ದಿವಸ ಎಕ್ಸ್ಟೆಂಡ್ ಆಗಿದ್ರು ನಮ್ಮ ಪಂಚಾಯತಿ ಕಡೆಯಿಂದ ಯಾವುದೇ ಆ, ತಾಪತ್ರಯಗಳು, ತೊಂದರೆಗಳು ಇಲ್ಲದಂತೆ ಅಚ್ಚುಕಟ್ಟಾಗಿ ಎಲ್ಲ ನಮ್ಮ ಟೀಮಿನ ವರ್ಕರ್ ಹುಡುಗರು ಕ್ಲೀನಾಗಿ ನಡೆಸ್ಕೊಂತವ್ರೆ ಅಂತ ಹೇಳ್ತಾ ನನ್ನ ಎರಡು ಮಾತು. ನಮ್ಮ ಅಧ್ಯಕ್ಷರು, ನಮ್ಮ ಮಿಸಸ್ ಆದವರು ಕಾರಣಾಂತರಗಳಿಂದ ಬರದ ಕಾರಣ ನಮ್ಮನ್ನು ಆಹ್ವಾನ ಇರೋಕೆ ನಾವು ಬಂದಿದ್ದು, ನಮ್ಮ ಕೈಲಾದಷ್ಟು ಸಹಕಾರವನ್ನು ನಾವು ಮಾಡಿರ್ತೇವೆ. ಇಷ್ಟೇ.